ಅದರಲ್ಲೂ ಸೋಷಿಯಲ್ ಮೀಡಿಯಾ ಜವಾಬ್ದಾರಿ ಅಂದರೆ ತುಂಬ ಇತ್ತೀಚಿನ ದಿನಗಳಲ್ಲಿ ನೋಡಿದರೆ ನಾವು ತುಂಬ ಡೀಪ್ ಫೇಕ್ ಅಂತೆ, ಯಾವುದೋ ಕೆಲವೊಂದು ನಾಯಕರದ ನಿಮ್ಮದು ವಿಡಿಯೋಗಳನ್ನು, ಅವರು ಮಾತನಾಡಿರುವಂಥ ಹೇಳಿಕೆಗಳನ್ನು ಅದನ್ನು ಡೀಪ್ ಫೇಕ್ ಮಾಡಿ ವೈರಲ್ ಮಾಡುವಂಥವು, ಅದರಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗೋದು, ಆ ನಾಯಕರಿಗೆ ಡ್ಯಾಮೇಜ್ ಆಗೋದು, ಹಲವಾರು ವಿಷಯಗಳನ್ನು ನಾವು ನೋಡ್ತಾ ಇರ್ತೀವಿ ಮಾಧ್ಯಮಗಳಲ್ಲಿ ಹಾಗೂ ಸೋಷಿಯಲ್ ಮೀಡಿಯಾಗಳಲ್ಲಿ.
ಹೌದು. ಹೌದು ಹೌದು.
ಜೊತೆಗೆ ಈ ಸೋಷಿಯಲ್ ಮೀಡಿಯಾ ಹ್ಯಾಂಡ್ಲಿಂಗ್ ಅನ್ನೋದು ತುಂಬ ಸೆನ್ಸಿಟಿವ್ ಆದಂತಹ ಒಂದು ಜವಾಬ್ದಾರಿ.
ಹೌದು ಸರ್.
ಒಂದು ಕ್ಷಣಕ್ಕೆ ನೀವೇನೋ ತಪ್ಪಾಗಿಬಿಟ್ರೆ ಅದು ಆಲ್ರೆಡಿ ಇಡೀ ಜಗತ್ತಿನ ತುಂಬ ಎಲ್ಲ ವೈರಲ್ ಆಗಿಬಿಟ್ಟಿರುತ್ತೆ.
ಹೌದು ಸರ್.
ಸೊ ಇದು ಈ ಜವಾಬ್ದಾರಿಯನ್ನು ನಿಭಾಯಿಸಲಿಕ್ಕೆ ನೀವು ಯಾವ ರೀತಿ ಸಿದ್ಧರಾಗಿದ್ದೀರಾ?
ಸರ್, ಈಗ ಆಂಧ್ರ ಪ್ರದೇಶ್ ಸೋಷಿಯಲ್ ಮೀಡಿಯಾಲಿದ್ದೀನಿ. ನಮ್ಮ ರಾಜ್ಯದಲ್ಲಿ ನಾನು ಮೀಡಿಯಾ ಡಿಪಾರ್ಟ್ಮೆಂಟಲ್ಲಿರೋದು. ಸೊ ಆಂಧ್ರ ಪ್ರದೇಶಲ್ಲಿ ನಮ್ಮ ಕಾಂಗ್ರೆಸ್ ಇವಾಗ ನಿಮಗೆ ಗೊತ್ತಿರೋ ಹಾಗೆ ಅಷ್ಟು ಸ್ಟ್ರಾಂಗ್ ಇಲ್ಲ.
ಹೌದು.
ಸೋಷಿಯಲ್ ಮೀಡಿಯಾ ಡಿಪಾರ್ಟ್ಮೆಂಟ್ನ ಒಂದು ಟೀಮ್ ಕಟ್ತಾ ಇದ್ದೀವಿ. ನಿಮಗೆ ಗೊತ್ತಿರೋ ಹಾಗೆ ನಿನ್ನೆ ಶರ್ಮಿಳಾ ಮೇಡಮ್, ಏನು YS Rajashekhar Reddy sir ಇದ್ರು, ಅವರ ಮಗಳು, she is a very dynamic woman, ಅವರೀಗ ಆಂಧ್ರ ಪ್ರದೇಶ್ ಪ್ರದೇಶ್ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರಾಗಿ ನೇಮಕ ಆಗಿದ್ದಾರೆ. ಸೊ ನನ್ನ ಪ್ರಕಾರ ಒಂದು ದೊಡ್ಡ ಮಟ್ಟದ ಬದಲಾವಣೆ ಆಂಧ್ರ ಪ್ರದೇಶ್ ಕಾಂಗ್ರೆಸ್ನಲ್ಲೂ ಆಗತ್ತೆ. ಸೊ ಅಲ್ಲಿ ಸೋಷಿಯಲ್ ಮೀಡಿಯಾ ಇನ್ಚಾರ್ಜ್ ನನಗೆ ಸಿಕ್ಕಿದಾಗ, ಓ ಆಂಧ್ರ ಪ್ರದೇಶದಲ್ಲಿ ಕಾಂಗ್ರೆಸ್ ತುಂಬ ವೀಕ್ ಇದೆ ಅಂತ ಅನ್ಕೊಂಡಿದ್ದೆ, ತುಂಬ ಕಷ್ಟಪಡಬೇಕು ಅಂತ. ಇವಾಗೆಲ್ಲೋ ಆ ಎಕ್ಸೈಟ್ಮೆಂಟ್ ಕಾಣ್ತಾ ಇದೆ. Social media, Andhra Pradesh social media ತುಂಬ ಚೆನ್ನಾಗಿ ಪಿಕಪ್ ಆಗುತ್ತೆ.
ಸೊ ಇಲ್ಲಿ ನೀವು ಸೋಷಿಯಲ್ ಮೀಡಿಯಾ ಅಂದರೆ ಆಲ್ಮೋಸ್ಟ್ ಪ್ರಿಯಾಂಕ ಖರ್ಗೆ ಅವರ ಜೊತೆಗೆ ನೀವು ಮೀಡಿಯಾ ಕೆಲಸ ಮಾಡ್ತಾಯಿದ್ರಿ.
ಹಾಂ, ಮೀಡಿಯಾ. ಹೌದು
ಸೊ ಇವಾಗ ಡೈರೆಕ್ಟಾಗಿ ನೀವು ಶರ್ಮಿಳಾ ಅವರ ಜೊತೆಗೆ ಕೆಲಸ ಮಾಡಬೇಕಾಗತ್ತೆ.
ಹೌದು ಹೌದು.
ಸೊ ಒಂದು ರೀತಿ ಅವರು ಮಹಿಳೆ ಆಗಿರೋ ಕಾರಣಕ್ಕೆ ನಿಮ್ಗೆ ಹೆಚ್ಚು ಕಂಫರ್ಟ್ ಆಗ್ಬೋದು ಅನಿಸುತ್ತೆ.
ಮೇಡಮ್ನ ಇನ್ನೂ ನಾನು ಮೀಟ್ ಮಾಡಿಲ್ಲ ಸರ್.
ಹ್ಞೂ ಹ್ಞೂ
ಅವರು ರೀಸೆಂಟಾಗಿ ಒಂದು ಸ್ವಲ್ಪ ದಿವಸದಿಂದನೇ ಕಾಂಗ್ರೆಸ್ ಸೇರಿದ್ದು, ಮತ್ತು ನಿನ್ನೆ ಅಪಾಯಿಂಟ್ ಆಗಿದ್ದಾರೆ PCC. ನಾನು ಹೋದ ವಾರ ಹೋಗಿ ಬಂದಿದ್ದೆ ಆಂಧ್ರ ಪ್ರದೇಶ್ಗೆ. ಯಾಕೆಂದರೆ AICC incharge ಇದ್ದಾರಲ್ಲ, ಜನರಲ್ ಸೆಕ್ರೆಟರಿ ಮಣಿಕಂ ಠಾಗೋರ್ ಸರ್ ಬಂದಿದ್ರು. ಅವಾಗ ಹೋದ ವಾರ ಹೋಗಿ ಬಂದಿದ್ದೆ ಆಂಧ್ರ ಪ್ರದೇಶ್ಗೆ ಒಂದು ಸೋಷಿಯಲ್ ಮೀಡಿಯಾ ಮೀಟಿಂಗ್ ಮಾಡೋದಕ್ಕೆ. ಇವಾಗ ಮೇಡಮ್ ಬಂದು ಅವ್ರು ಚಾರ್ಜ್ ತಗೊಂಡ್ಮೇಲೆ ನಾನು ತಿರ್ಗಾ ಹೋಗ್ತೀನಿ. ಆವಾಗ I have to establish.
So ಈವರೆಗೆ ಯಾವುದೇ ಕಮ್ಯುನಿಕೇಷನ್ ಆಗಿಲ್ಲ ಈವರೆಗೆ?
ಇಲ್ಲ, ಶರ್ಮಿಳಾ ಮೇಡಮ್ ಜೊತೆ ಇಲ್ಲ.
ಓಕೆ ಓಕೆ.
ಅವ್ರಿನ್ನ ಚಾರ್ಜ್ ತಗೊಂಡ್ಮೇಲೆ I will go and wish her and ನಾ ಸೋಷಿಯಲ್ ಮೀಡಿಯಾ ಬಗ್ಗೆ ಏನೇನಿದೆ ಪ್ರಪೋಸಲ್ಸ್ ಎಲ್ಲ ಇಡ್ತೀನಿ.
ಸೊ ನೀವೊಬ್ಬ ಮೀಡಿಯಾ ಕೋಆರ್ಡಿನೇಟರ್ ಆಗಿ ಕೂಡ ಕಾಂಗ್ರೆಸ್ ಪಕ್ಷದ್ದು. ಸೊ ಇತ್ತೀಚೆಗೆ ಕೆಲವು ಬೆಳವಣಿಗೆಗಳನ್ನು ನೋಡ್ತಾ ಇದ್ದೀವಿ, ಇನ್ಕ್ಲೂಡಿಂಗ್ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಾಗಿರ್ಬೋದು, ಆಮೇಲೆ ನಿಮ್ಮ BJP ಹಿರಿಯ ನಾಯಕರಾದಂಥ BK Hariprasad ಆಗಿರ್ಬೋದು, ಇವರು ಕೆಲವೊಂದು ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾರೆ.
ಹ್ಞೂ ಹ್ಞೂ
ಸೊ ಆಮೇಲೆ ಆ ಸ್ಟೇಟ್ಮೆಂಟ್ಗಳನ್ನು ಸಮರ್ಥನೆ ಮಾಡ್ಕೊಳ್ಳೋಕ್ಕಾಗಲ್ಲ, ಅದರಿಂದ ಹಿಂದೆ ಸರಿತಾರೆ. ಅದನ್ನು ಸಮರ್ಥನೆ ಮಾಡ್ಕೊಳ್ಳುವಂಥ ಜವಾಬ್ದಾರಿ ನಿಮ್ಮ ಅಂತಹ ನಾಯಕರ ಮೇಲೆ ಬರುತ್ತೆ.
ಹ್ಞೂ
ಅದನ್ನು ಹೇಗೆ ನಿಭಾಯಿಸ್ತೀರಿ?
ಸರ್, ಇಲ್ಲಿ ಪ್ರಾಬ್ಲಮ್ ಬರೋದು ಅವ್ರು ಏನು ಅವರೆಲ್ಲ ಹಿರಿಯ ನಾಯಕರು ಸರ್. ಸಿದ್ದರಾಮಯ್ಯ ಸರ್ಗಿರೋಷ್ಟು ಎಕ್ಸ್ಪೀರಿಯನ್ಸ್, ನನ್ನ ಏಜ್ ಅಷ್ಟು ಅವ್ರಿಗೆ ಎಕ್ಸ್ಪೀರಿಯನ್ಸೇ ಇದೆ. ಅವರು ಕೊಡೋ ಸ್ಟೇಟ್ಮೆಂಟ್ನ ಡಿಫೆಂಡ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ನಮಗೆ. ಇಲ್ಲಿ ಪ್ರಾಬ್ಲಮ್ ಆಗೋದು ಅವರು ಯಾವ ಕಾಂಟೆಕ್ಸ್ಟಲ್ಲಿ ಕೊಟ್ಟಿರ್ತಾರೆ, ಅದು ಮೀಡಿಯಾಲಿ ಯಾವ ಕಾಂಟೆಕ್ಸ್ಟ್ ತಗೊಳುತ್ತೆ.
ಯಾಕಂದರೆ ಅವರೇ ಅಲ್ಲ ಈಗ
ನಾವು ಹೇಳಬೇಕಾಗಿರೋದಿಷ್ಟೇ ಜನಕ್ಕೆ, ಅವರು ನಮ್ಮ ನಾಯಕರುಗಳು ಹೇಳಿರುವಂತಹ ಕಾಂಟೆಕ್ಸ್ಟ್ ಏನು ಅನ್ನೋದನ್ನ ರೀಚ್ ಮಾಡಿಸ್ಬೇಕಾಗತ್ತೆ ಅಷ್ಟೇ. ಅದರ್ವೈಸ್ ಅವರು ಏನೋ ತಪ್ಪು ಹೇಳಿರ್ತಾರೆ, ಡಿಫೆಂಡ್ ಮಾಡ್ಕೊಳ್ಳೋವಂಥ ಕಷ್ಟಕರ ಸಂಗತಿ ಇದುವರೆಗೂ ಬಂದಿಲ್ಲ. ಈಗ ಫಾರ್ ಎಕ್ಸಾಂಪಲ್, ಸದನದಲ್ಲಿ ಸಿದ್ದರಾಮಯ್ಯ ಸರ್ ಒಂದು ಸ್ಪೀಚ್ ಕೊಡ್ತಾರೆ. ಏನಂತ, BJP ಟೈಮಲ್ಲಿ BJP ಸರ್ಕಾರ ರೈತರ ಒಂದು ಸಾಲ ಮನ್ನಾ ಮಾಡಿ ಅಂದರೆ ದುಡ್ಡಿಲ್ಲ ಅಂದ್ರು ಅಂತ. ಅದನ್ನ BJPಯ ಅಧಿಕೃತ ಚಾನೆಲ್ಗಳಲ್ಲಿ ರೈತರ ಸಾಲ ಮನ್ನಾ ಮಾಡೋಕ್ಕೆ ದುಡ್ಡಿಲ್ಲ ಅಂತ ಮಾತ್ರ ಕಟ್ ಮಾಡಿಬಿಟ್ಟು ಹಾಕ್ತಾರೆ.
ಅಲ್ಲ
ಕಾಂಟೆಕ್ಸ್ನ ತೆಗೆದ್ಬಿಟ್ಟು ಬೇರೆ ಹಾಕಿದ್ರು. ಅದನ್ನ ಡಿಫೆಂಡ್ ಮಾಡ್ಕೊಳ್ಳೋದು ಕಷ್ಟ ಇಲ್ಲ, ಪೂರ್ತಿ ವಿಡಿಯೋ ನೋಡಿ ತೋರ್ಸೋದಷ್ಟೇ.
ಅಲ್ಲ, ಅದನ್ನು ಡಿಫೆಂಡ್ ಮಾಡ್ಕೊಳ್ಳೋಕ್ಕೆ ನಿಮ್ಗೆ ಕಷ್ಟ ಆಗಲಿಕ್ಕಿಲ್ಲ. ಆದರೆ ಇದೇ ಸಿದ್ದರಾಮಯ್ಯ ಅವರು ಒಂದು ಹೇಳಿಕೆ ಕೊಟ್ಟಿದ್ದರು ಪ್ರಾಯಶಃ ಒಂದು ಕಾರ್ಯಕ್ರಮದಲ್ಲಿ, ಏನಂತಂದರೆ ನಾನು ಹಿಜಾಬ್ ನಿಷೇಧ ಏನಿದೆ ಸೊ ಅದನ್ನು ನಾನು ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಿ ಅದನ್ನು ವಾಪಸ್ ಪಡಿತೀನಿ ಅಂತ ಹೇಳಿದರು.
ಹ್ಮ್ ಹೌದು.
ಸೊ ಆಮೇಲೆ ನಾನು ಅದನ್ನು ಹೇಳಿಲ್ಲ ಅನ್ನೋ ಥರದ, ನಾನು ಆ ರೀತಿ ಹೇಳೇ ಇಲ್ಲ,
ಹಾಂ ಹಾಂ ಅಲ್ಲೂ ಕೂಡ ಅವರು ಹಿಜಾಬು ಇನ್ಮೇಲೆ ಇರಲ್ಲ ಅಂತ ಹೇಳಿದ್ದು, ನಾನು ಚರ್ಚೆ ಮಾಡಿ ಒಂದು ನಿರ್ಧಾರ ತಗೋತೀವಿ ಅಂತ ಹೇಳಿದ್ದು. ಸೆಕೆಂಡ್ ಸ್ಟೇಟ್ಮೆಂಟಲ್ಲಿ ನಾನು ಹೇಳಿದ್ದು ಚರ್ಚೆ ಮಾಡಿ ನಿರ್ಧಾರ ತಗೋತೀವಿ ಅಂತ ಹೇಳಿಲ್ಲ ಅಂತ ಅಲ್ಲೂ ಹೇಳಿಲ್ಲ. ಸೆಕೆಂಡ್ ಸ್ಟೇಟ್ಮೆಂಟೇ ಅವ್ರು ಹೇಳಿದ್ದು ನಿರ್ಧಾರ ತಗೋತೀವಿ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ.
ಅಂದರೆ ಮಿಸ್ಇಂಟರ್ಪ್ರಿಟೇಷನ್ ಆಗ್ತಾ ಇದೆ ಅಂತ ನಿಮ್ಮ ಪ್ರಕಾರ.
100% ಸರ್. ಅದು ಹೆಂಗಂದ್ರೆ BJPಯಲ್ಲಿ ಸೋಷಿಯಲ್ ಮೀಡಿಯಾ ತುಂಬ ಸ್ಟ್ರಾಂಗ್ ಇದೆ, we have to accept. ಅಲ್ಲಿ ಸ್ಟ್ರಾಂಗ್ ಹೇಗಾಯಿತು ಅಂದರೆ ಈ ಒಂದು troll ಆರ್ಮಿನ ಪ್ರಿಪೇರ್ ಮಾಡಿಬಿಟ್ಟಿದ್ದಾರೆ, ಫೇಕ್ ನ್ಯೂಸ್ ಸ್ಪ್ರೆಡ್ ಮಾಡೋಕ್ಕೆ ಅಂತಾನೆ ಇದ್ದಾರೆ. ಅದು ಯಾವುದೋ ಒಂದು ವಿಡಿಯೋಲಿ ಗೊತ್ತಿತ್ತು BJPಯವರು 2 ರೂಪಾಯಿ ಏನೋ ಕೊಡ್ತಾರಂತೆ ಒಂದೊಂದು ಪೋಸ್ಟಿಗೆ, ಒಂದೊಂದು ಕಮೆಂಟ್ ಹಾಕಿದ್ರೆ. ಸೊ ಅದರಿಂದ ಆ ರೀತಿ ಜಾಸ್ತಿ ಪ್ರೆಸೆನ್ಸ್ ಇದೆ ಹೊರತು ಅವರ ಒಂದು ಜಾಸ್ತಿ ಪ್ರೆಸೆನ್ಸ್ ಇತ್ತು. ಇಷ್ಟು ದಿನ ಅವ್ರು ಹಾಕಿದ್ದನ್ನ ಕೌಂಟರ್ ಮಾಡೋದಕ್ಕೆ ಅವರ ಪ್ರೆಸೆನ್ಸ್ ಪ್ರತಿಯೊಬ್ಬರು ಫೋನ್ಗೆ ಹೋಗ್ತಿತ್ತು, ಒಬ್ಬೊಬ್ರು ಫೋನ್ಗೂ ನಾವು ರೀಚ್ ಆಗಕ್ಕಾಗ್ತಿರ್ಲಿಲ್ಲ ಅವ್ರು ಮಾಡ್ತಿರುವಂತಹ ಫೇಕ್ ನ್ಯೂಸ್ನ ಎಕ್ಸ್ಪೋಸ್ ಮಾಡೋದಕ್ಕೆ.
ಗೊತ್ತಾಯ್ತು.
I think ಇವಾಗ ಎಲ್ಲೋ in the past few years Congress ಕೂಡ ನಾವೀಗ ಡಿಫೆಂಡ್ ಮಾಡ್ಕೊಳ್ಳೋ ಲೆವೆಲ್ಗೆ ಹೋಗಿದ್ದೀವಿ. ಅಂದರೆ ಅವರ ಫೇಕ್ ನ್ಯೂಸ್ನ ಎಕ್ಸ್ಪೋಸ್ ಮಾಡೋ ಲೆವೆಲ್ಗೆ ಹೋಗಿದ್ದೀವಿ.
ಅಂದರೆ ನೀವು ಕೌಂಟರ್ ಸ್ಟ್ರಾಟಜಿ ಅಂದರೆ ಟು ಅದು ಅವರೇ ಎಕ್ಸ್ಪೋಸ್ ಮಾಡೋದು, ನೀವೇನು ಅವ್ರ ಸ್ಟ್ರಾಟಜಿ ನೀವೇನು ಮಾಡ್ತಾ ಇಲ್ಲಲ್ಲ.
Expose them, yes sir. ನಮಗೆ ವೆರಿ ನಮ್ಮ ಇಲ್ಲ ಸರ್, ನಮ್ಮ ಸೋಷಿಯಲ್ ಮೀಡಿಯಾಲಿ very clearly we have been told. ಒಂದೇನಂದರೆ ಯಾವುದೇ ಒಂದು ಇನ್ಫಾರ್ಮೇಷನ್ ಹಾಕಕ್ಕೆ ಮುಂಚೆ ನಾವು ಕ್ರಾಸ್ ಚೆಕ್ ಮಾಡಿ ಸರಿ ಇದೆಯಾ ಇಲ್ವಾ ನೋಡಿನೇ ಹಾಕಬೇಕು. ಒಂದು ಅಪೋಸಿಷನ್ ಲೀಡರ್ ಅಲ್ಲ ಸರ್, ಅಧಿಕೃತ ಚಾನೆಲ್ ಫಾರ್ ಎಕ್ಸಾಂಪಲ್ ಇವರು ಅಶೋಕ್ ಸರ್ ಅವರು ಒಂದು government constitutional position opposition leader ಆಗಿ ಸಿದ್ದರಾಮಯ್ಯನವರ ವಿಡಿಯೋನ, ಸಿದ್ದರಾಮಯ್ಯ ಸರ್ ಅವರ ವಿಡಿಯೋನ ಎಡಿಟ್ ಮಾಡಿ ಹಾಕ್ತಾರೆ ಅಂದರೆ it's a shame. ಆ ರೀತಿ ಅಧಿಕೃತ ಚಾನೆಲಿಂದ ಒಂದು ಕಾನ್ಸ್ಟಿಟ್ಯೂಷನಲ್ ಪೊಸಿಷನಲ್ಲಿರೋರು ಫೇಕ್ ನ್ಯೂಸ್ ಹರಡಿಸ್ತಿದ್ದಾರೆ ಅಂದರೆ ಇನ್ನು ಅವರ troll ಆರ್ಮಿ ಯಾವ ಮಟ್ಟಕ್ಕೆ ಹರಡಿಸ್ತಾರೆ ನೋಡಿ. ಬಟ್ ನಮ್ಮಲ್ಲಿ ಆ ರೀತಿ ಇಲ್ಲ. ನೀವು ಬೇಕಾದ್ರೆ ಸಿದ್ದರಾಮಯ್ಯ ಸರ್ ತಗೊಳ್ಳಿ, DK Shivakumar sir ತಗೊಳ್ಳಿ, ಯಾರ ಒಂದು ಟ್ವಿಟರ್ ಅಕೌಂಟ್ ತೆಗೆದು ನೋಡಿ, ಯಾವುದಾದ್ರೂ ಒಂದು ಫೇಕ್ ನ್ಯೂಸ್ ಇದೆಯಾ ನೋಡಿ. We have been told very clearly.
ಈ